ಐಡೆಂಟಿ ಕಾರ್ಡ್ ಇಡೋಣ ಎಲ್ಲ ಇಡೋಣ ನನ್ನ ಹೆಸರು ಮಹೇಶ್ ರೆಡ್ಡಿ ಅಂತ ಐಡೆಂಟಿ ಕಾರ್ಡ್ ನಂಬರಲ್ಲಿ ವಿಡಿಯೋ ಮಾಡ್ಕೊಳ್ಳಿ ನೀವು ಮಾಡ್ಕೊಳ್ಳಿ ಮಾಡ್ಕೊಳ್ಳಿಪ್ಪ ಸ್ವಾಮಿ ಇಡ್ಕೊಳ್ಳಿ

ಸರ್ಕಾರ ತಾಣದೇನ್ આમેલે દિનિલ્વા અમેલે દિનિલ્વા અમેલે દિનિલ્વા તમને એ અમેલે દિનિલ્વા અમે સમી એટલા કે કે એલી કેડી કાડી હોદો ઓડી કેડી અમે નમ બટ અમે સરકાર સંભાળ કોડ દિલ સરકાર સંભાળ કોડ દિલ સરકાર સંભાળ કોડ દિલ સરકારે સંભાળ કોડ દિલ સરકાર કોમી કોટરેડી વોટર રેડી આમેલે આદુ આદુ 热心肠喽！

ઓનો ખરું પડશે નિમંત આપીએ નિમંત આપીએ આયુર પટોડી આપીએ આયુર પટોડી એ ನಿಮ್ಮ ಸರ್ಕಾರ ಅಧಿಕ ಸರ್ಕಾರಿ ಕೆಲಸಕ್ಕೆ ಇಂತಹ ಅಧಿಕಾರಿಗಳನ್ನ ನಾವು ಸಾಕೋದು ನಾವು ಸಂಬಳ ಕೊಡೋದು ಈ ಗೌರ್ಮೆಂಟ್ ಏನ್ ಮಾಡ್ತಾ ಇದ್ದ ಗೊತ್ತಿಲ್ಲ ರಾಮರಿಗಾರ ರೆಡ್ಡಿ ಅವರೇಗಾರೆಡ್ಡಿ ಒಂದೇ ಎಮ್ ಮಿನಿಸ್ಟರ್ಶ್ನ ನಾವು ಸಾಕ್ಬೇಕು ನೋಡಿ ಬದನಾಮ ಇಲ್ಲದೆ ಸಾಕ್ತಾ ಇರೋ ಪ್ರಶ್ನೆ ಕಡು ಪ್ರಶ್ನ ಸಾಕು ಮಿನಿಸ್ಟ್ರೇತವ್ರಮರ್ಜೆನ್ಸಿ ರೀ ಕ್ರಮ ಇವ್ರು ಏಳು ಮಕ್ಕಳಿಗೆ ತಿಂದು ಐನೂರು ರೂಪಾಯಿ ಲಾರಿ ನಂಬರ್ ಐನೂರು ರೂಪಾಯಿ ತಗೊಂಡಿದ್ದಾರೆ ಮತ್ತೆ ಲಾರಿನ ಐನೂರು ರೂಪಾಯಿ ನಾಶ ಭಿಕ್ಷೆ ಬೇಡ ಮೊದಲ ಭಿಕ್ಷೆ ಮಾಡಿ ಭಿಕ್ಷೆ ಅವರು ಭಿಕ್ಷೆ ಬೇಡ್ರಿ ದಯವಿಟ್ಟು ಭಿಕ್ಷೆ ಬೇಡಿ ಒಳ್ಳೇದಾಗುತ್ತೆ ಭಿಕ್ಷೆ ಬೇಡ್ರಿ ಒಳ್ಳೇದಾಗುತ್ತೆ ಅವ್ರಿಗೆ ಇಷ್ಟ ಹೇಳ್ತಾ ಇಂಥ ಬಂಡ ಅಧಿಕಾರಿಗಳನ್ನ ಈ ಕೂಡ್ಲ ಬಂಧಿಸ್ಬೇಕು ರಾಮಲಿಂಗಾರೆಡ್ಡಿ ಅವರ ಮೇಲಾಧಿಕಾರಿಗಳ ಮೇಲೆ ತೆರಿಗೆ ಮಾಡ್ತಿ ಇಂಥ ಬಂಡ ಅಧಿಕಾರಿಗಳನ್ನ ಒಳಗಡೆ ಹಾಕ್ತಿ ದಯವಿಟ್ಟು ಈ ಕೂಡ್ಲ ಈಗ ಆ ಅದೇ ಐನೂರು ರೂಪಾಯಿ ತಗೊಂಡಿದ್ವಿ ಪ್ರತಿ ಒಂದು ಆಡಿಯೋ ಕೊಡ್ತೀವಿ ನಿಮ್ಗೆ ಇಂತ ಅಧಿಕಾರಿಗಳನ್ನ ಒಳಗಡೆ ಹಾಕ್ತಿ ಈಗ ಹಾಕ್ಟಿ ವಾಪಸ್ ಹೋಗೋಣ ಇಂತವ್ನ ತಿಳಬಾರದು ಐನೂರು ರೂಪಾಯಿ ತಗೊಂಡು ನಾನು ಚಿಪ್ಪ ಒಂದೊಂದು ಗಾಡಿಗೆ ಐನೂರು ರೂಪಾಯಿ ಯಾರಿಗೆ ಸಾರ್ವಜನಿಕರಿಗೆ ಬೆಳೋದು ಬೀಳುತ್ತೆ ಅಂದರೆ ಒಂದು ರೂಪಾಯಿ ತಮ್ಗೆ ಒಂದು ರೂಪಾಯಿ ಹತ್ತು ವರ್ಷ ಬೀಳುತ್ತೆ ಇವರಿಂದ ಹಂಗಾಗಿ ಇಂತ ಅಧಿಕಾರಿಗಳನ್ನ ಈ ಕೂಡಲೇ ಕಾನೂನು ಕ್ರಮ ಹಾಗೂ ಕಾನೂನು ತನಿಖೆ ಕೊಟ್ಟು ಏನ್ ಮಾಡ್ತಾವ್ರೆ ಇವರು ವಸೂಲಿ ಏನ್ ಮಾಡ್ತಾರೆ ಅನ್ನೋದನ್ನ ಈ ಕೂಡ್ಲೇ ತಿಳಿಸ್ಬೇಕಂತ ಹೇಳ್ತಾ ಅವ್ರು ಮದನಾಮ ಇಲ್ಲ ಹೆಸರು ಯಾರು ಐಡಿ ಕಾರ್ಡ್ ಕೊಡ್ತಾ ಇಲ್ಲ ಹೇಳ್ತಾ ಇಲ್ಲ ನೀವು ಮಾತಾಡಿಸ್ ನೋಡ್ರಿ ಇಂತ ಭ್ರಷ್ಟ ಅಧಿಕಾರಿಗಳನ್ನ ಈ ಕೂಡ್ಲೇ ಕೆಟ್ಟ ಏನೋ ಕಾನೂನು ಕ್ರಮ ಜರುಗಿಸಲೇಬೇಕು ಯಾವುದೇ ಕಾರಣಕ್ಕೂ ರಾಮಲಿಂಗಾರೆಡ್ಡಿ ಅವರೇ ಇಂಥ ಭ್ರಷ್ಟ ಹಾಕಿ ಅಧಿಕಾರಿಗಳನ್ನ ಕೆಲಸ ಮಾಡಕ್ಕೆ

ನೀವು ಆ ವೆಹಿಕಲ್ ಡ್ರೈವರ ಹಾ ಎಷ್ಟು ಸರ್ ಕಲೆಕ್ಷನ್ ಮಾಡ್ತಾ ಏನು ಸರ್ಕಸ್ ಮಾಡ್ತಾ ಇದ್ರಿ ನೋಡಿ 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 ಏನು ಸರ್ಕಸ್ ಮಾಡ್ತಾರೀ ಅವರು પ્રમા સ્વામી નોડી સ્વામી પતંગમાં સ્વામી નોડી સ્વામી ಏನೋ ಅವರು ಅವರು ನಿನ್ನ ಹೆಸರು ನೋಡಿ ಸರ್ತಿ ಮಹೇಶನ ಟೆಲಿಸೆನ್ಟಿ ಕಾರ್ಪೋರಿಟ್ ಪಾರ್ಟ್ನರ್ ನಿಮ್ಮದೇ ಲೈಸೆನ್ಸ್ ನೋಡಿ ಲೈಸೆನ್ಸ್ ತೋರಿಸಿ ನಿಮತ್ರಾಕಿ ಸ್ವಾಮಿ ಈ ಟ್ರಿಪಲ್ ಸರ್ವೂಟಿಕ ಲೈಸೆನ್ಸ್ ಕಲ್ಲಾ ಯಾಕೋ ಯಾಕೋ ನೀವೆನೋ ಅನ್ನದಿಕ್ಕೆ ಇಲ್ಲ ಕಾಲ್ಟ್ರು ಕಾಲ್ಟ್ರು ಯಾ ನೀನು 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 ನೋಡಿ ನೀನು ಕಾಲ್ಟ್ರು ನೀನು ಕಾಲ್ಟ್ರು ನೀವ ಆಯ್ತ

ಈ ಕೂಡ್ಲ ತೆರಿಗೆ ಮಾಡಿಸಿ ಇವ್ರ ಮೇಲೆ ಕ್ರಮ ಕಾನೂನು ಕ್ರಮ ಜರುಗಿಸಿ ಇಲ್ಲದಿದ್ದಲ್ಲಿ ಇದರಲ್ಲಿ ನೀವು ಪಾಲುದಾರರು ಅಂತ ಜನಗಳು ತಿಳ್ಕೊತಾರೆ ಯಾಕಂದರೆ ಇವರು ಕಡು ಪ್ರಸ್ಟ್ ಆಗಿದ್ದಾರೆ ಪದನಾಮಾಗಲಿ ಯಾಕಾಗೋದಿಲ್ಲ ಅಂದರೆ ಹೆಸರುಗಳು ಇವರು ಇವ್ರ ಮೇಲೆ ಹೆಸರ ತಂತ್ರ ಗೊತ್ತಾಗ್ಬಿಡ್ತು ಅನ್ನೋದಕ್ಕೆ ಪ್ರತಿಯೊಬ್ಬರು ಮನಸ್ಸಿನ ಮಗಳಿಂದ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟ್ರೂ ಹಾಕಿಲ್ಲ ಅಂದರೆ ಇವರು ಹಗಲದವ್ರು ಮಾಡ್ತಾ ಇದ್ದಾರೆ ಹಾಗಾಗಿ ಏನು ಅಮೇದಿ ತಿನ್ನೋದಕ್ಕೆ ನಮ್ಮ ಅಧ್ಯಕ್ಷ ಅಮೇಧಿ ತಿನ್ನೋದಕ್ಕೆ ಇವರೆಲ್ಲ ರೆಡಿ ಆಗಿದ್ದಾರೆ ಅಂತ ಹೇಳ್ತಾ ಇವ್ರಿಗೆ ಮಾನ ಮರ್ಯಾದೆ ಇಲ್ಲ

ಅವರು ಅವ್ರ ನಾ ಮನೆ ಅವ್ರ ಹೆಸರು ಇಲ್ಲ ನಮ್ಗೆ ನೋಡಿ ಸ್ವಾಮಿ ಇವರು ಸಾರ್ವಜನಿಕ ರಕ್ಷಿಸ್ತಾರೆ ಏನ್ರಿ ಇವರು ಸಾರ್ವಜನಿಕ ರಕ್ಷಿಸ್ತಾರ ಗೂಂಡಾಗಿರಿಗಳು ಮಾಡ್ತಾರ ಇವರು ಅಲ್ಲ ಇವ್ರು ಸಾರ್ವಜನಿಕ ರಕ್ಷಿಸ್ತಾರೇನ್ರಿ ಸ್ವಾಮಿ ಇವರು ಸಾರ್ವಜನಿಕ ಬಡವರು ಬಡವರೇನ್ರಿ ಇವರು ಗೂಂಡಾಗಿರಿ ಮಾಡ್ತಾರಲ್ರಿ ಇವರು ನೋಡ್ರಿ ಗೂಂಡಾಗಿರಿ ಮಾಡ್ತಾರಲ್ರಿ ಇವರು ಸರ್ಕಾರನ ಸರ್ಕಾರಿ ನೌಕರು ಜನನ ದರೋಡೆಕಾರ ಮಾಡ್ತಾರ ಅಧಿಕಾರ

ನೀವೇ ನೀವೇ ಖಂಡಿಸ್ ಪ್ರಚಾರ ಮಾಡಿದ್ರೆ ನೋಡ್ರಿ ಇವ್ರ ಗೂಂಡಾಗಿರಿಗೋಳಿ ಏನಿದೆ ಅವ್ರದ್ದು ಭ್ರಷ್ಟಾಚಾರನೇ ಇಲ್ಲ ಭ್ರಷ್ಟಾಚಾರ ಭ್ರಷ್ಟಾಚಾರನೇ ಇಲ್ಲ ಇಲ್ಲಿ ಆಮೇಜನ್ ಗೊತ್ತಾ ನೋಡ್ರಿ ಕೊಡ್ರಿ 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 ನಂದು ಮಹೇಶ್ ನಂದು ತೋರಿಸ್ರಿ ನಮ್ಮ ಹೆಸರು ರಾಜೀವ್ ಗಾಂಧಿ એમ્પાઈબું પદનામકુર અવેલા તબિપા પદનામપાડપ પદનામપા પદ્ન ಭ್ರಷ್ಟ ಅಧಿಕಾರಿಯೇ ಇಂತ ಅಧಿಕಾರಿಗಳನ್ನ ನಾವು ಸಂಬಳ ಕೊಟ್ಕೊಂಡು ಸಾಕಬೇಕ ನೀವು ಅಧಿಕಾರಿಗಳನ್ನ ನಾವು ಸಾಕಬೇಕಾ ನಾವು ಸಾಕಬೇಕು ನೋಡಿ ಇಂತಹ ಅಧಿಕಾರಿಗಳು ನಾನು ಗೊತ್ತು ಪದನಾಮ ಇಲ್ಲದೆ ಕಳ್ಳರ ಅಧಿಕಾರಿ ಕಳ್ಳ ಅಧಿಕಾರಿ ಜೀಪು ಸರ್ಕಾರಿ ಜೀಪು ನಮ್ದು ಈ ಅಧಿಕಾರಿ ಅಧಿಕಾರಿ ಕಡು ಭ್ರಷ್ಟ ಈ ದುಡ್ಡಲ್ಲಿ ಎಂಟ್ರ್ ಒಳ್ಳೆ ಅಧಿಕಾರಿ ಕೋಟ್ಯಂತ ರೂಪಾಯಿ ಅದೇ ಕೋಟ್ಯಂತ ರೂಪಾಯಿ ಈ ಲಂಚದಲ್ಲಿ ಕೋಟಿ ಅವ್ರ ಮಕ್ಕಳಿಗೆ ಎಂಟಿಗೆ ಕೋಟ್ಯಂತ ಅಷ್ಟೇ ಮಾಡೋದು ಅಲ್ಲ ನಮಗಿಲ್ಲ ನೀವು ಸರ್ಕಾರಿ ಕೆಲಸ ನೀವು ಮಾಡ್ತಾ ಇಲ್ಲ ನೀವು ಮಾಡ್ತಾ ಇರೋದು ಬಿಡಿಸೋದು ಇಲ್ಲೇ ಕೇಳಲ್ಲ ಸರ್ ನಾ ಇವ್ರದ್ದು ಡೈಲಿ ಇರ್ತಾರ ಸರ್ ಡೈಲಿ ಇಲ್ಲಿರ್ತಾರ ಇರ್ತಾರಲ್ವಾ ಯಾವಾಗ ಪದನ ಮಗ್ಳಾಗ್ತಾರೇ ಸ್ವಾಮಿ ಸಾರ್ವಜನಿಕರು ಸಾರ್ವಜನಿಕರು ನಾವು ಸಾರ್ವಜನಿಕರು ಕೇಳೋದಕ್ಕೆ ನಿಮ್ಮಷ್ಟು ಭ್ರಷ್ಟ ನಾವು ಭ್ರಷ್ಟ್ರಲ್ಲ ಸಾರ್ವಜನಿಕರು ನಾವು ಭ್ರಷ್ಟಾಚಾರ ಭ್ರಷ್ಟಾಚಾರಾಚಾರಲ್ಲ ನಾವು ಭ್ರಷ್ಟಾಚಾರ ಭ್ರಷ್ಟ್ರ ಅಲ್ಲ ನಿಮ್ಮಂಗ ನಾವು ಭ್ರಷ್ಟ್ರಲ್ಲ ನಾವು ಭ್ರಷ್ಟ್ರಲ್ಲ ನೀವು ಭ್ರಷ್ಟರು ಭ್ರಷ್ಟರು ಒಬ್ಬ ಒಬ್ಬೊಬ್ರು ಬನ್ನಿ ಪಬ್ಲಿಕ್ ಬನ್ನಿ ನೀವು ಕೇಳಬೇಕು ಇಂತ ಕಲ್ಡ್ರಿ ನೀವು ಕೇಳ್ಬೇಕು ಬನ್ನಿ ಇಂತ ಕಲ್ಡ್ರ ನೀವು ಕೇಳಬೇಕು ಸ್ವಾಮಿ ಇಂತ ಬನ್ನಿ ಬನ್ನಿ ಇಂತ ಕಲ್ಡ್ರಿಗೆಲ್ಲ ಭಯ ಪಡ್ಬೇಡಿ ಬನ್ನಿ ಕಲ್ರಿ ಇವ್ರೆಲ್ಲ ಹಗಲ್ ದೋರಾಡೇ ಮಾಡ್ತಾರ ನೀವ್ ಯಾಕೆ ಪಬ್ಲಿಕ್ ಭಯ ಪಡ್ತೀರಾ ಇಂತ ಹಗಲ್ ದೋರಾಡ್ರೆಲ್ಲ ನೀವೆಲ್ಲ ಹಿಡ್ಕೊಳ್ಬೇಕು ಇವ್ರನ್ನ ಪದನಾಮಗ್ ಎಸಕ್ಲಿ ಹಾಕ್ತಾರೆ ದುಡ್ಡು ಇದು ಲಂಚ ತಗೊತಾರೆ ಲಾರಿಯಲ್ಲಿ ಐನೂರು ರೂಪಾಯಿ ತಗೊಂಡಿದ್ದಾರೆ ನಿಮ್ಗೆ ಯಾವಾಗಿಂದ ಗೊತ್ತಿವ್ರು ಯಾವಾಗ ಲೂಟಿ ಸಾನ ಯಾರು ನೀವ್ ಯಾರೇ ಪ್ರಶ್ನಲ್ವಾ ಅಲ್ಲ ಲಂಚ ತಗೊಂತಾರೆ ಸಣ್ಣ ಲಂಚ ಇವ್ರ ಮಾನವ ಮರ್ಯಾದಿ ಇಲ್ವಾ ಆ ದುಡ್ಡು ನೆತ್ಕೊಂಡು ಎಂಟ್ರಿ ಮಕ್ಕಳಿಗೆ ಹಾಕ್ತಾರೆ ಇವ್ರ ಮಾನವ ಮರ್ಯಾದೆ ಇದೆಯಾ ಇದ್ಯಾ ಯಾಕೆ ನೀವೆಲ್ಲ ಕೇಳಲ್ಲ ಯಾಕೆ ನೀವೆಲ್ಲ ಪ್ರಶ್ನಿಸಲ್ಲ ನೀವೆಲ್ಲ ಒಬ್ರು ಪಬ್ಲಿಕ್ ನೀವು ದಯವಿಟ್ಟು ಕೇಳ್ಬೇಕಪ್ಪ ನಿಮ್ಮಂತವ್ರಾವಿದ್ದೀರಿ ನಾವ್ ಕೆ ಆರ್ ಎಸ್ ಅಲ್ಲ ಅವ್ರಗ್ ಅರ್ಥ ಇಲ್ಲ ಅವ್ರಿಗೆ ದುಡ್ಡೇ ಮೇನು ಅವ್ರಿಗೆ ದುಡ್ಡಷ್ಟೇ ದುಡ್ಡು ಬಿಟ್ಟರೆ ಬೇರೆ ಏನು ಬೇಡ ಹಂಗಾಗಿ ದಯವಿಟ್ಟು ನಾಳೆ ಅದೇ ಅವ್ರು ಕರೆಕ್ಟ್ ಆಗಿ ಮಾಡ್ತಾ ಇದಾರ ಮಾಡ್ತಾ ಇದಾರೆ ಅವರು ನೀವು ನೋಡಿದ್ದೀರಲ್ವಾ ಇಂತಹ ಅಧಿಕಾರಿಗಳು ನಮಗ್ ಬೇಕಾ ಬೇಡ ಅಲ್ವಾ ಮುಂದಿನ ದಿನ ಓಡಾಟ ಮಾಡೋಣ ಬೇಕೈತ ನೋಡಿ ಒಬ್ಬರ ಹೆಸರು ಹಾಕೊಂಡಿಲ್ಲ ಗೊತ್ತಾ ಕಳ್ತನ ಮಾಡೋದಕ್ಕೆ ಹೆಸರು ಹಾಕೊಂಡಲ್ಲ ಕೇಳಲ್ಲ ಅದನ್ನ ನೋಡಿ ಇದು ಬರ್ರಣ್ಣ ಅಣ್ಣ ಬರ್ರಿ ಇವ್ರಿಗೆ ಎಲ್ಲಿ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟಿಸ್ತಾನ ಬನ್ನಿ ಪದ ನಮ್ ಆಗಲಿ ಇಷ್ಟು ಬೊಂಬಿ ಮಾಡಿದ್ರು ಒಬ್ಬರು ಹಾಕಲ್ಲ ಅಂದ್ರೆ ಲೂಟಿಂಗ್ ಮಾಡೋದಕ್ಕೆ ಲೆಕ್ಕ ಹಾಕೊಂಡು ನೋಡಿ ವೀಕ್ಷಕರೇ ಇದು ನೋಡ್ರಲ್ಲ ಆ ಟಿ ಅವರ ಕತೆ ಆಟಿಒರ್ ರೋಡೆ ಇದೆ ಅಂತಾರೆ ಅದಕ್ಕೋಸ್ಕರ ನೋಡಿ ಲಾಸ್ಟ್ ನೋಡ್ಕೊಂಬಿಡಿ ನಮ್ಮ ಅಧಿಕಾರಿನ ಈಗ ಇಲ್ಲಿನ ಆರ್ಟಿಒ ಹೋಗೋಣ ಆರ್ಟಿಒಟ್ಟು ಏನ್ ಹೇಳ್ತಾರ ಅಲ್ಲಿ ಅಲ್ಲಿಗೆ ಹೋಗಿ ಒಂದ್ ಅಷ್ಟು ಜನ ಪ್ರಶ್ನಿಸೋಣ ಬನ್ನಿ ಬನ್ನಿ ವೀಕ್ಷಕರು ಇವೆಲ್ಲ ನೋಡ್ರಿ ಈ ಅಧಿಕಾರಿಗಳು ಬಂಡೆದೋಗಿದ್ದಾರೆ ಇಲ್ಲಿನ ಲಂಚ್ ಅವತಾರಕ್ಕೆ ಏನು ಫುಲ್ಲಾಗಿ ಆಗಿ ಮುಣ್ಗೋಗಿದ್ದಾರೆ ಅಂತ ಹೇಳ್ಬೋದು ಅಲ್ಲ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ರು ದಿನಾ ಇವ್ರದ್ದು ಅದೇ ಅವತಾರ ಲಂಚ್ ಬಿಟ್ಟರೆ ಏನು ಇಲ್ಲ ಅದಕ್ಕೆ ಅವರು ಐಡ ಇದೇನು ಪದನಾಮ ಹಾಕೊಂಡುದಿಲ್ಲ ಅವ್ರ ರೆಸ್ ಮೇಲೆ ಹೆಸರು ಹಾಕೊಬೇಕಾಗುತ್ತೆ ಹೆಸರು ಹಾಕೊಳ್ಳೋದಿಲ್ಲ ಯಾಕೆ ಹಾಕೊಳ್ಳೋದಿಲ್ಲ ಅಂದ್ರೆ ಹಗಲ್ ದೋರಡೆ ಮಾಡ್ಕೊಬೇಕು ಇವ್ರು ಡೈಲಿ ಏನು ಡೈಲಿ ಇಷ್ಟು ಅಂತ ಹೆಂಟ್ರ ಮಕ್ಕಳಿಗೆ ಈ ಭ್ರಷ್ಟಾಚಾರ ದುಡ್ಡು ಎತ್ಕೊಂಡು ಹೋಗಿ ಕೊಟ್ಟರೆ ಇದ್ರೆ ಅಲ್ಲಿ ನಿದ್ದೆ ಬರೋದಿಲ್ಲ ಅವ್ರಿಗೆ ಭ್ರಷ್ಟಾಚಾರದಲ್ಲಿ ಮುನಿಗಿ ಆರ್ ಟಿ ಆಟಿಒ ತಮಗೆಲ್ಲ ಗೊತ್ತಿದೆ ಹಾಗಾಗಿ ಈ ಅಲ್ಲಿ ಇವರು ಲೂಟಿ ಮಾಡ್ತಾ ಇರೋದ್ರಿಂದ ಈ ಕೂಡಲೇ ಇವ್ರ ಮೇಲೆ ಕ್ರಮ ಜರುಗಿಸಬೇಕು ಮೇಲಧಿಕಾರಿಗಳಾಗಿರ್ಬೋದು ಈ ಮಿನಿಸ್ಟ್ರುಗಳು ನಾಮಕಾವಸ್ಥೆಗೆ ಮಿನಿಸ್ಟ್ರುಗಳಿದ್ದಾರೆ ಈ ಈ ಡಿಪಾರ್ಟ್ಮೆಂಟ್ಗೆ ರಾಮ್ಲಿಂಗಾರೆಡ್ಡಿ ಅವರು ನಾಮ ನಾಮಕಾವಸ್ಥೆಗೆ ಮಿನಿಸ್ಟ್ರ್ ಆಗಿದ್ದಾರೆ ಹೊರತು ಇಂಥ ಆರ್ ಟಿಒಗಳನ್ನ ಕಡಿವಾಣ ಹಾಕೋದಕ್ಕೆ ಇವ್ರಿಗೆ ತಾಕತ್ತಿಲ್ವಾ ಯಾಕೆ ಇವ್ರು ಮಿನಿಸ್ಟರ್ ಆಗಿದ್ದಾರೆ ನನಗೆ ಆ ಪೋರ್ಟ್ ಪೋಲಿಯೋ ಬೇಕು ಈ ಪೋರ್ಟ್ ಪೋಲಿಯೋ ಬೇಕು ಅಂತ ಕೇಳ್ತಾರಲ್ವಾ ರಾಮ್ಲಿಂಗಾರೆಡ್ಡಿ ಅವ್ರಿಗೆ ಯಾಕೆ ಇದನ್ನ ಪ್ರಶ್ನಿಸೋದಕ್ಕೆ ಆಗಲಿಲ್ಲ ಈ ಭ್ರಷ್ಟಾಚಾರನ ತಡೆಯಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಶೇರ್ ಮಾಡಿ ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ಅವ್ರಿಗೂ ಹೋಗ್ಲೇಬೇಕಿದ್ರು ಮಿನಿಸ್ಟರ್ಗೆ ಹೋಗಿ ಅಲ್ಲಿಂದ ಇದನ್ನ ಈ ಕೂಡಲೇ ಕ್ರಮ ಜರುಸ್ಬೇಕು ಬದನಾಮಗಳು ಹಾಕದೆ ಇವ್ರ ಹಗಲ್ದೋರಡೆ ಮಾಡ್ತಾ ನಾವು ಎಲ್ಲ ಒಟ್ಟಿರ್ತೀರಿ ಒಟ್ಟಿದ್ದಾಗ ನೋಡಿದಾಗ ಅಲ್ಲೊಬ್ರು ಹತ್ರ ಐನೂರು ರೂಪಾಯಿ ವಸೂಲಿ ಮಾಡ್ತಾ ಇರ್ತಾರೆ ಆ ಡ್ರೈವರ್ ಕಣ್ಣಲ್ಲಿ ನೀರು ಹಾಕಿದಾಗ ನಾವು ಅಲ್ಲಿಗೆ ಹೋಗ್ತೀರಿ ಅಲ್ಲಿಗೆ ಹೋಗಿದಾಗ ಒಬ್ಬ ಇನ್ಸ್ಪೆಕ್ಟರ್ ಗೌರ್ಮೆಂಟ್ ಎಂಪ್ಲಾಯಿ ಯಾವ ರೀತಿ ನಡ್ಕೊಬೇಕಾಯ್ತು ಆ ರೀತಿ ನೆಡ್ಕೊಂಡಿಲ್ಲ ಒಬ್ಬ ಸಾರ್ವಜನಿಕ ಸಾರ್ವಜನಿಕರನ್ನ ಸೌಜನ್ಯವಾಗಿ ನಡ್ಕೊಂತಾರೆ ಎಲ್ಲರೂ ಸೌಜನ್ಯವಾಗಿ ನಡ್ಕೊತಾರೆ ಈ ವ್ಯಕ್ತಿ ಸೌಜನ್ಯಕ್ಕೆ ಏನು ಪ್ರಶ್ನೆಯನ್ನು ಸೌಜನ್ಯಕ್ಕೆ ಕ್ವಶನ್ ಮಾರ್ಕ್ ಅಂದ್ರೆ ಇದೇ ವ್ಯಕ್ತಿ ಇನ್ಸ್ಪೆಕ್ಟರ್ ಅನ್ಬೋದು ಹಾಗಾಗಿ ಸಾರ್ವಜನಿಕರೇ ಇಂತಹ ಅಧಿಕಾರಿಗಳನ್ನ ಒಂದು ನಾವು ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ ಸಾರ್ವಜನಿಕರೇ ನೀವೆಲ್ಲ ಚೆತ್ಕೊಳ್ಳಿ ಇಂಥ ಅಧಿಕಾರಿಗಳನ್ನ ಈ ಕೂಡಲೇ ಕಡಿವಾಣ ಹಾಕ್ಲೇಬೇಕು ನೀವು ಇಲ್ಲ ಅಂತ ಮುಂದಿನ ದಿನಗಳಲ್ಲಿ ನಾವು ಬದುಕಕ್ಕೂ ಆಗೋದಿಲ್ಲ ಈ ಭ್ರಷ್ಟಾಚಾರದಲ್ಲಿ ಇದನ್ನ ರಾಮಲಿಂಗಾರೆಡ್ಡಿ ಅವ್ರಿಗೂ ತಲುಪೋವರೆಗೂ ಪ್ರತಿಯೊಬ್ಬರು ಶೇರ್ ಮಾಡಿ ಯಾಕಂದ್ರೆ ಈ ಮಿನಿಸ್ಟರ್ ಅವರೇ ನೀವನ್ನೇ ಚೆತ್ಕೊಳ್ಳಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ತನಿಖೆ ಮಾಡಿಸಿ ಒಳಗಡೆ ಹಾಕಿ ಇಲ್ಲದಿದ್ದಲ್ಲಿ ಮೇ ಏನಿರಲ್ಲಿ ಮರ್ಮ ನಿಮ್ಮದು ಮರ್ಮ ಇದೆ ಅನ್ನೋದು ನನ್ಗೆ ಅನುಮಾನ ಬಂದ್ಬಿಟ್ಟಿದೆ ಯಾಕಂದ್ರೆ ಅಧಿಕಾರಿಗಳು ಈ ಮಟ್ಟಕ್ಕೆ ಡಿಸ್ಕೋಡನ್ಸ್ ಆಡ್ತಾ ಇದಾರೆ ಅಂದ್ರೆ ಅಂದ್ರೆ ಡ್ಯಾನ್ಸ್ ಆಡ್ತಾ ಇದಾರೆ ರೋಡಲ್ಲಿ ಅಂದ್ರೆ ಅಧಿಕಾರಿಗಳಿಗೆ ನಿಮ್ಮ ಬೆಂಬಲ ಅಂದ್ರೆ ನಿಮ್ಮ ಬಲ ಇಲ್ಲದೆ ಇವರು ಈ ತರ ಮಾಡೋದಿಲ್ಲ ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಹಾಗಾಗಿ ಈ ಕೂಡಲೇ ಇಂತಹ ಅಧಿಕಾರಿಗಳನ್ನ ಕಡಿವಾಣೆ ಹಾಕಿ ನೀವು ಒಳ್ಳೆ ಮಿನಿಸ್ಟರ್ ಅಂತ ನಮಗೂ ಗೊತ್ತಿದೆ ಹಾಗಾಗಿ ಈ ವಿಡಿಯೋ ನೋಡಿದ ತಕ್ಷಣ ಈ ಕೂಡಲೇ ಎಚ್ಚೆತ್ಕೊಂಡು ಇಂಥ ಅಧಿಕಾರಿಗಳನ್ನ ಇದು ತುಮಕೂರಿಗೆ ಬರ್ಬೋದು ಆರ್ ಟಿ ಒ ಈ ಅಧಿಕಾರಿಗಳನ್ನ ಕಡಿವಾಣೆ ಹಾಕಿ ಅಂತ ಹೇಳ್ತಾ ನನ್ನ ಮಾತನ್ನ ನಮ್ಮ ಕೆ ಆರ್ ಎಸ್ ಸೈನಿಕರ ಎಲ್ಲರೂ ಸೇರಿ ನಮಗೆ ಒಂದು ಮಾತು ತಿಳಿಸ್ತಾ ಇದ್ರಿ ಮಾತು ಅಂತ ತಿಳ್ಕೊಳ್ಳಿ ಸಾರ್ ದಯವಿಟ್ಟು ನಮ್ಮ ಮಿನಿಸ್ಟರ್ ಅವರೇ ರಾಮಲಿಂಗಾರ್ಟ್ ಹೇಳ್ತಾ ಇದ್ರಿ ಇದನ್ನ ನಿಮಗೆ ಹೊರಗೂ ತಲುಪ್ಸೋವರ್ಗೂ ಶೇರ್ ಮಾಡ್ತಾರೆ ನೀವು ಇದನ್ನ ಈ ಕೂಡ್ಲೇ ನೋಡಿ ಇದನ್ನ ಈ ಅಧಿಕಾರಿಗಳ ಮೇಲೆ ಒಂದೇ ತನಿಖೆ ಮಾಡಿಸಿ ಈ ಭ್ರಷ್ಟ ಕಡು ಭ್ರಷ್ಟ ಅಧಿಕಾರಿಗಳನ್ನ ಮಟ್ಟ ಹಾಕಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದೀನಿ ನಮಸ್ಕಾರ